ನಿಮ್ಮಪ್ಪ ಅದೇ ಹೇಳಿದ್ದಾರೆ ಇದೇ ಹೇಳಿದ್ದಾರೆ ಅಂತೇಳಿ ನಿಮ್ಮ ಹತ್ರ ಸಲಿಗೆ ಬೆಳೆಸ್ಕೊಳಕ್ ಹೋಗ್ತಾರೆ, ಮೈಕೈ ಎಲ್ಲ ಮುಟ್ಲಿಕ್ಕೆ ಬರ್ತಾರೆ. ನೀವು ಅದು ಯಾವುದಕ್ಕೂ ಆಸ್ಪದ ಕೊಡಬಾರ್ದು. ಮತ್ತೆ ಇದನ್ನ ಹೇಳಿದ್ರೆ ನಮ್ಮ ಅಪ್ಪ ಅಮ್ಮ ನಮಗೆ ಬೈತಾರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಇರಬಾರ್ದು. ಆ ಥರ ಏನಾದರೂ ಸಣ್ಣದಾದ್ರೂ ಅವಾಗಲೇ ಹೇಳಿದರೆ ಅದು ದೊಡ್ಡ ಘಟನೆಗೆ ಅವಕಾಶ ಆಗೋದಿಲ್ಲ. ನೀವು ಇಮ್ಮಿಡಿಯೇಟ್ ಹೇಳ್ಬೇಕು ನಿಮ್ಮ ಅಪ್ಪ ಅಮ್ಮನಿಗೆ, ಇಂಥವ್ರು ಬಂದಿದ್ರು, ನನಗೆ ಈ ಥರ ಬ್ಯಾಡ್ ಟಚ್ ಮಾಡಿದ್ರು ಅಂತ ಅಂದ್ಬಿಟ್ಟು ಇಮ್ಮಿಡಿಯೇಟ್ ಹೇಳಿದರೆ ದೊಡ್ಡ ಅನಾಹುತ ತಪ್ಪುತ್ತೆ. ಮತ್ತು ಅವ್ರು ನಿಮಗೆ ಆಮಿಷ ತೋರಿಸ್ತಾರೆ, ನಿನಗೆ ಬೈಕಲ್ಲಿ ಕರ್ಕೊಂಡು ಹೋಗ್ತೀನಿ, ಮೊಬೈಲ್ ಕೊಡಿಸ್ತೀನಿ, ಅಥವಾ ಚಾಕ್ಲೇಟ್ ಕೊಡಿಸ್ತೀನಿ, ಅಥವಾ ನಿಮ್ಗೆ ಏನು ಡ್ರೆಸ್ ಕೊಡಿಸ್ತೀನಿ, ನಿಮ್ಗೆ ಏನೋ ಆಸೆ ಬರುತ್ತೆ, ನಮ್ಮ ಅಪ್ಪ ಅಮ್ಮ ಕೊಡ್ಸಲ್ಲ ಇವರಾದರೆ ಕೊಡಿಸ್ತಾರೆ ಅಂತ ಅಂದ್ಬಿಟ್ಟು ಆಸೆ ಹುಟ್ಟಿಸ್ತಾರೆ. ಅದಕ್ಕೆಲ್ಲನೂ ನೀವು ಈಲ್ಡ್ ಆಗದೆ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿದ್ರೆ ನಿಮ್ಮ ಲೈಫ್ ಏನಿದೆ ಚೆನ್ನಾಗಿರುತ್ತೆ. ಈಗ ಬಳಕೆ ಮಾಡ್ತಾರೆ, ಅವರನ್ನ ಗುರುತಿಸ್ಬೇಕು ಅಷ್ಟೇ. ನಿಮ್ಮ ಊರಲ್ಲಿ ಇರ್ತಾರೆ, ಹುಚ್ಚಿನ ಥರ ಓಡಾಡ್ತಿರ್ತಾರೆ, ಅವರಿಗೆ ಬಟ್ಟೆ ಎಲ್ಲ ಬಿಚ್ಕೊಂಡು ಓಡಾಡ್ತಿರ್ತಾರೆ. ಊರು ಬಿಟ್ಟು ಊರಿಗೆ ದೊಡ್ಡವ ಅಂತ ಅವ್ರಿಗೆ ಜಾಸ್ತಿ ಧೈರ್ಯ ಇರ್ತದೆ. ಎಲ್ಲರ ಮೇಲೂ ರೇಗಾಡ್ಕೊಂಡು ಕೋಪ ಮಾಡ್ಕೊಂಡು ಗಲಾಟೆ ಮಾಡ್ತಿರ್ತಾರೆ. ನೀವೇನಂತೀರಾ, ಏನೋ ದೆವ್ವ ಬಂದಂಗೆ ಆಡ್ತಿದ್ದಾನೆ, ಇಲ್ಲಾಂದ್ರೆ ಏನೋ ತಗೊಂಡು ಆಡ್ತಿದ್ದಾನೆ ಅಂತ ಹೇಳ್ತೀರಾ ಅಲ್ವಾ? ಆ ಥರದವ್ರು ಯಾರಾದ್ರೂ ನಿಮ್ಮ ಗಮನಕ್ಕೆ ಬಂದರೆ ನಮಗೆ ನೇರವಾಗಿ ಹೇಳಲಿಕ್ಕಾಗಲಿಲ್ಲ, ನಿಮ್ಮ ಟೀಚರ್ಗೆ, ನಿಮ್ಮ ಯಾರು ನಿಮ್ಮ ಕ್ಲಾಸ್ ಟೀಚರ್ ಇರ್ತಾರೆ ಅವ್ರಿಗೋಗಿ ಹೇಳಿ, ನಮ್ಮೂರಲ್ಲಿ ಈ ಥರ ನೋಡಿದೆ, ನಮ್ಮ ಅಕ್ಕಪಕ್ಕದ ಮನೇಲಿ ಈ ಥರ ಇರೋರನ್ನ ನೋಡಿದ್ವಿ ಅಂತ ನಿಮ್ಮ ಟೀಚರ್ಗೆ ನೀವು ಒಬ್ಬರೇ ಹೋಗಿ ಹೇಳಿದರೆ ಟೀಚರು ನಮ್ಗೆ ಹೇಳ್ತಾರೆ. ನೀವೇ ನಮಗೆ ನೇರವಾಗಿ ಮಾತಾಡ್ಲಿಕ್ಕೆ ಆಗಲ್ಲ, ನಿಮಗೆ ಭಯ ಇರ್ತದೆ. ಅದಕ್ಕೆ ಒಂದು ಹೇಳ್ಬೇಕು. ಮತ್ತೆ ಇನ್ನೊಂದು, ಈಗ ನಿಮ್ಮಲ್ಲೆಲ್ಲ ಈಗೆಲ್ಲ ಮಿಡಲ್ ಸ್ಕೂಲ್ ಲೆವೆಲ್ಗೆ ಕ್ರಶ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಲ್ವಾ? ಹಾಂ, ಮಿಡಲ್ ಸ್ಕೂಲ್ ಲೆವೆಲ್ಗೆ ಏನು ನನಗೆ ಗರ್ಲ್ ಫ್ರೆಂಡ್ ಬೇಕು, ಬಾಯ್ ಫ್ರೆಂಡ್ ಬೇಕು ಅನ್ನೋದೆಲ್ಲ ಸ್ಟಾರ್ಟ್ ಆಗಿದೆ. ಪಾಪ ನಿಮ್ಮ ಮನೇಲಿ ಆ ಮಕ್ಕಳಿಗೆ ಎಷ್ಟೆಲ್ಲ ಕಷ್ಟಪಟ್ಟು ಓದ್ತಾರೆ, ಓದ್ಲಿ ಮಕ್ಕಳು ಅಂತ ಅವರು ಕೂಲಿಗೆ ಹೋಗಿ ಕಳಿಸ್ತಾರೆ. ನೀವು ಚೆನ್ನಾಗಿ ಕಲಿಬೇಕು, ಕಲಿತು ಒಳ್ಳೆ ನಾಗರಿಕ ಸತ್ಪ್ರಜೆ ಆಗಬೇಕು. ಅದಾಗಲಿಕ್ಕೆ ಮದ್ಯ ಮದ್ಯಪಾನ ಆಗಲಿ ಅಥವಾ ಮಾದಕ ವಸ್ತುಗಳ ದಾಸರಾಗಿ ಆದರೆ ನಿಮ್ಮ ಜೀವನ ನೀವೇ ನರಕಕ್ಕೆ ದೂಡ್ಕೋತೀರ. ಈಗ ಅದಕ್ಕಿಂತ ವ್ಯಸನ ಇನ್ನೊಂದು ಜಾಸ್ತಿ ಆಗ್ಬಿಟ್ಟಿದೆ. ಏನದು? ಮೊಬೈಲು. ಮೊಬೈಲು, ಟ್ಯಾಬ್ಗಳು, ಸವಾಸ, ಆಟ, ಊಟ, ಪಾಠದ ವನವಾಸ ಎಲ್ಲ. ಯಾರು ಮೊಬೈಲ್ ಬಳಸೋದಿಲ್ಲ? ಕೈ ಎತ್ತಿ. Mobile very good. ನೋಡಿ, ಮೊಬೈಲ್ ಬಳಸದೇ ಇರೋದು ತುಂಬ ಕಡಿಮೆ, ಉಳಿದವರೆಲ್ಲ ಮೊಬೈಲ್ಗೆ ವ್ಯಸನ ಆಗಿದ್ದೀರ. ನಿಮಗೆ ನನಗೆ ಅನ್ಸಿದ ಮಟ್ಟಿಗೆ ಮೊಬೈಲನ್ನು ಬಳಸದೇ ಇರೋರು ಯಾರೂ ಇಲ್ಲ ಇಲ್ಲಿ. ಎಲ್ಲರೂ ಮೊಬೈಲ್ ಬಳಸ್ತೀರಾ? ಅದು ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ಬಳಸಬೇಕು. ಮೊಬೈಲ್ ಬಳಸೋದು ಜಾಸ್ತಿ ಮಾಡಿದರೆ ನಿಮ್ಮ ಮಾರ್ಕ್ಸು ಜಾಸ್ತಿ ಬರುತ್ತೆ, ವೃತ್ತಾಕಾರವಾಗಿ ಮಾರ್ಕ್ಸ್ ಬರುತ್ತೆ. ಮೊಬೈಲನ್ನು ಕಡಿಮೆ ಮಾಡಬೇಕು. ಮತ್ತು ಈಗ ನಾವು ನೋಡ್ತಾ ಇರೋದು ಟ್ರೆಂಡು, ಹೈಸ್ಕೂಲ್ಗೆ ಲವ್ ಮಾಡಿ ಓಡೋಗೋದು, ಹೈಸ್ಕೂಲ್ಗೆ ಲವ್ ಮಾಡಿ ಯಾರೋ ಮೆಕ್ಯಾನಿಕ್ ಜೊತೆನೋ ಡ್ರೈವರ್ ಜೊತೆನೋ ಅಥವಾ ಬೇರೆ ಯಾರು ಇರ್ತಾರಲ್ಲ ಅವ್ರ ಜೊತೆ ಓಡೋಗೋದು, ಜೀವನ ಎಲ್ಲ ಹಾಳು ಮಾಡ್ಕೊಂಡು ಬಂದಮೇಲೆ ನಾನು ತಪ್ಪು ಮಾಡಿದೆ ಅಂತ ಗೊತ್ತಾಗೋಷ್ಟೊತ್ತಿಗೆ ಪೂರ್ತಿ ನೀವು ಪಾತಾಳಕ್ಕೆ ಇಳಿದು ಹೋಗಿರ್ತೀರ. ಆ ಥರ ಒಂದು ಟ್ರೆಂಡ್ ನಡೀತಾ ಇದೆ. ಈಗ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಹುಡುಗಿಗೆ ಅವ್ರ ಅಪ್ಪ ಅಮ್ಮನೇ ಮದುವೆ ಮಾಡಿದ್ರೆ ಏನಾಗ್ತದೆ? ಅದು ಚೈಲ್ಡ್ ಮ್ಯಾರೇಜ್ ಆಗ್ತದೆ. ಅದೆಲ್ಲ ನಿಮ್ಗೆ ಗೊತ್ತಿದೆ ಅಲ್ವಾ? ಚೈಲ್ಡ್ ಮ್ಯಾರೇಜ್ ಆದ್ರೆ ಹುಡುಗನ್ನ ಹುಡುಗನಿಗೆ ಇಪ್ಪತ್ತೊಂದು ವರ್ಷ ಆಗಿದ್ರು ಹುಡುಗ ಅರೆಸ್ಟ್ ಆಗ್ತಾನೆ, ಹುಡುಗನ್ನ ಜೈಲಿಗೆ ಕಳಿಸ್ತಾರೆ, ಬೇಲ್ ಸಿಗೋದಿಲ್ಲ. ಹುಡುಗ ಹುಡುಗಿ ಇಬ್ಬರು ಪೇರೆಂಟ್ಸ್ ಯಾರು ಇರ್ತಾರೆ ಅವರಿಬ್ಬರನ್ನ ಅರೆಸ್ಟ್ ಮಾಡಿ ಕಳಿಸ್ತಾರೆ. ಹುಡುಗ ಹುಡುಗಿ ಪೇರೆಂಟ್ಸ್ ಎಲ್ಲ ಅರೆಸ್ಟ್ ಆದಾಗ ನಿಮ್ಮನ್ನ ಎಲ್ಲಿಗೆ ಬಿಡ್ತಾರೆ? ನಿಮ್ಗೆಲ್ಲಾನು ರಿಮ್ಯಾಂಡ್ ಹೋಮು ಅಥವಾ ಹೆಣ್ಮಕ್ಳನ್ನ ಎಲ್ಲಿ ಕರ್ಕೊಂಡೋಗಿ ಬಿಡ್ಬೇಕು ಆ ಜಾಗಕ್ಕೆ ಬಿಡ್ತಾರೆ. ಅಲ್ಲಿಗೆ ನಿಮ್ಮ ಎಜುಕೇಶನ್ ಫುಲ್ ಸ್ಟಾಪ್ ಆಗುತ್ತೆ. ನೀವು ಜೀವನದಲ್ಲಿ ಏನೇನು ಸಾಧನೆ ಮಾಡಬೇಕು ಅಂತಿದ್ರಿ ಅದೆಲ್ಲ ಮುಕ್ತಾಯ ಆಗುತ್ತೆ. ಆಮೇಲೆ ಜೀವನ ಶೂನ್ಯ ಆಗುತ್ತೆ. ಅದಕ್ಕೆ ಅದಕ್ಕೆ ಅವಕಾಶ ಕೊಡಬಾರ್ದು. ನಿಮಗೆ ನಿಮ್ಮ ಬುದ್ಧಿ ನಿಮಗೆ ಬರೋವರೆಗೆ ಕನಿಷ್ಠ ಹದಿನೆಂಟು ಇಪ್ಪತ್ತು ನಿಮಗೆ ದಾಟಿ ನೀವು ಏನಾದರೂ ಜೀವನದಲ್ಲಿ ಸಾಧನೆ ಮಾಡೋವರೆಗೂ ಅದಕ್ಕೆಲ್ಲ ಆಸ್ಪದ ಕೊಡಬಾರ್ದು. ಮತ್ತೆ ನಿಮಗೆ ಆಮಿಷ ಮಾಡೋರು ಜಾಸ್ತಿ ಇರ್ತಾರೆ. ನೀವೆಲ್ಲ ಸಿನಿಮಾದಲ್ಲಿ ನೋಡಿರ್ತೀರ. ಹಾಂ, ಆವಾಗ ನಮ್ಮ ಕಾಲಕ್ಕೆ ಚೆಲುವಿನ ಚಿತ್ತಾರ ಅಂತ ಪಿಕ್ಚರ್ ಬಂದಿತ್ತು, ನೋಡಿದ್ದೀರಾ? ಚೆಲುವಿನ ಚಿತ್ತಾರ ಪಿಕ್ಚರ್ ಎಷ್ಟು ಜನ ನೋಡಿದ್ದೀರಾ? ಈ ಥರ ಈಗ ಸುಮಾರು ಬಂದಿದ್ದಾವೆ. ಪಿಕ್ಚರಲ್ಲಿ ತೋರಿಸಿದ ಯಾವುದನ್ನು ನಿಜ ಜೀವನದಲ್ಲಿ ನಡೆಯೋದಿಲ್ಲ. ಅದು ನಿಮಗೆ ತಿಳ್ಕೊಳ್ಳಿ ಅಂತ ತೋರಿಸೋದು, ಚಿಕ್ಕ ವಯಸ್ಸಿಗೆ ಮದುವೆ ಆದ್ರೆ ಏನೇನಾಗುತ್ತೆ ಅಂತ. ಆದ್ರೆ ಅದರಲ್ಲೆಲ್ಲ ಅರೆಸ್ಟ್ ಮಾಡೋದೆಲ್ಲ ತೋರಿಸೋದಿಲ್ಲ. ಅರೆಸ್ಟ್ ಮಾಡೋದೆಲ್ಲ ತೋರಿಸಿದ್ರೆ ನೀವು ಹೋಗಿ ಪಿಕ್ಚರ್ ನೋಡೋದಿಲ್ಲ ಅಂತ, ಕರೆಕ್ಟಾ? ಅದಕ್ಕೆ ಹದಿನೆಂಟು ತುಂಬ ಮುಂಚೆ ಯಾರು ಮನೆಯಿಂದ ಹೋದ್ರುವೆ, ನೀವೇ ಬಲವಂತ ಮಾಡಿ ಕರ್ಕೊಂಡು ಹೋದ್ರುವೆ, ಕರ್ಕೊಂಡು ಹೋದ್ರು ಜೈಲಿಗೆ ಹೋಗ್ತಾರೆ. ನೀವು ಹೇಳ್ತೀರಾ ನನ್ನಿಷ್ಟಕ್ಕೆ ನಾನು ಹೋದೆ, ಆದ್ರೂ ಯಾಕೆ ಜೈಲಿಗೆ ಕಳ್ಸಿದ್ರಂತ. ಹದಿನೆಂಟು ತುಂಬಲಿಲ್ಲ ಅಂದ್ರೆ ಯಾರಿಷ್ಟಕ್ಕೆ ಕರ್ಕೊಂಡು ಹೋದ್ರುವೆ, ಕರ್ಕೊಂಡು ಹೋದವರು ಮತ್ತೆ ಆಶ್ರಯ ಕೊಟ್ಟವರು. ಈಗ ನೀವು ಕರ್ಕೊಂಡು ಹೋಗ್ತೀರಾ, ನಮ್ಮ ಅತ್ತೆ ಮನೆಗೆ ಹೋಗ್ತೀವಿ, ಮಾವನ ಮನೆಗೆ ಹೋಗ್ತೀವಿ, ಫ್ರೆಂಡ್ ಮನೆಗೆ ಹೋಗ್ತೀವಿ, ಏ ಕೇಳಪ್ಪ ಇಲ್ಲಿ ಫ್ರೆಂಡ್ಸ್ ಮನೆಗೆ ಹೋಗ್ತೀವಿ, ಅವ್ರವ್ರ ಮನೆಗೆ ಹೋಗ್ತೀವಿ. ಎಲ್ಲೋದ್ರೂ ನಿಮ್ಮನ್ನ ಕರ್ಕೊಂಡು ಹೋದವರು, ನಿಮಗೆ ಆಶ್ರಯ ಕೊಟ್ಟವರು, ಊಟ ತಿಂಡಿ ಹಾಕಿದವರು ಎಲ್ಲರೂ ಜೈಲಿಗೆ ಹೋಗ್ತಾರೆ. ಇದನ್ನ ನೀವು ಹೋಗಿ ನಿಮ್ಮ ಕ್ಲಾಸ್ಮೇಟ್ಸು ನಿಮ್ಮ ಊರುಗಳಲ್ಲಿ ಎಲ್ಲರಿಗೂ ಹೇಳ್ಬೇಕು. ನಿಮಗೆ ಆಯ್ತು, ಸ್ಕೂಲಿಗೆ ಬರ್ತಾ ಇದ್ರೆ ನಿಮಗೆ ತಿಳುವಳಿಕೆ ಇದೆ. ಸ್ಕೂಲಿಗೆ ಬರದೇ ಇರ್ತಾರಲ್ಲ ಅವರು ಮನೇಲಿ ಖಾಲಿ ಇರ್ತಾರೆ, ಸುಮಾರು ಘಟನೆಗಳು ನಡೆಯುತ್ತೆ, ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ತಿಳುವಳಿಕೆ ಹೇಳಬೇಕು. ಮತ್ತೆ ನೀವು ಮ ರಜೆ ಇರ್ತದೆ, ಬೇಸಿಗೆ ರಜೆ ಅಥವಾ ಅಕ್ಟೋಬರ್ ರಜೆ, ದಸರಾ ರಜೆ, ಅಥವಾ ಶನಿವಾರ ಭಾನುವಾರ ಬೇರೆ ರಜಾ ದಿನಗಳಲ್ಲಿ ನಿಮ್ಮ ಪೇರೆಂಟ್ಸು ಹೊಲ ಗದ್ದೆ ಕೆಲಸ ಅಥವಾ ಬೇರೆ ಕೂಲಿ ಕೆಲಸ ಎಲ್ಲ ಹೋಗಿರ್ತಾರೆ. ಮನೆಯಲ್ಲಿ ನೀವು ಒಬ್ಬೊಬ್ಬರೇ ಇರ್ತೀರ. ನಿಮ್ಮ ನೆಂಟರು ಇಷ್ಟರು, ಏ ತಮ್ಮ ರೆಡ್ ಶರ್ಟು ನೀನೇ ನೋಡಿ, ನಿಮ್ಗೆ ಓಡಿಸ್ತೀನಿ ಆಚೆ, ಗಲಾಟೆ ಮಾಡ್ತಿದ್ದೆ ನೀನೇ, ಹಿಂದೆ ತಿರುಗ್ತಾ ಇದೆಯಲ್ಲ ನೀನೇ, ಕೆನ್ನೆ ಮೇಲೆ ಕೈ ಇಟ್ಕೊಂಡಲ್ಲ ನೀನೇ, ಹಿಂಗೆ ಹೇಳಿದ್ರೆ ಸರಿ ಹೋಗ್ತೀರಾ.